ಇವತ್ತು ಮೂರನೇ ಶ್ರಾವಣ ಶನಿವಾರ. ಬೆಳಿಗ್ಗೆ ಬೇಗ ಎದ್ದು ನಮ್ಮ ಜನ್ಮದತ್ತವಾಗಿ ಬಂದ ಕರ್ತವ್ಯವನ್ನು ಮುಗಿಸಿ, ನಮ್ಮ ತಾತನಿಗೆ ಗ್ಯಾಂಗ್ರೀನ್ ಆಪ್ರೇಷನ್ ಆಗಿತ್ತು, ಅದಕ್ಕೆ ಡ್ರೆಸ್ಸಿಂಗ್ ಮಾಡಿಸಿ ನಮ್ಮ ಮಾವಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಯಾಕಂದರೆ ಇವತ್ತು ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ನಮ್ಮನೆ ದೇವರು ಮೇಲ್ಕೋಟೆ ಶ್ರೀ ಚಲುವನಾರಾಯಣ. ಅವ್ರ ಸನ್ನಿಧಿಗೆ ಹೋದಕ್ಕೆ ನಮಗೆ ಸಾಥ್ ಕೊಡೋಕ್ಕೆ ನಮ್ಮ ಹುಡುಗ ರೆಡಿ ಇದ್ದ. ಸ್ಟಾರ್ಟ್ ಮಾಡೋಣ.
ಮನೆದೇವರು ಚೆಲುವನಾರಾಯಣ ನೋಡೋಕ್ಕೆ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮಡಿಕೆ, ನಮ್ಮ ಮಾವ, ನಾನು. ನಾಚ್ಕೊಬಿಡಕಲ್ಲ.
ನನ್ಗೆ ನಾಚಿಕೆ ಆಯ್ತದಪ್ಪ.
ನಸ್ಗುನ್ನಿ ಕಾಯಿ ನನ್ನ ಮಗನೇ, ನೀನ್ ನಾಚ್ಕೊಳ್ಳೋದ್ ಏನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರಂತ ಏರ್ಗೆನೆ ಆಗೋಯ್ತದೆ.
ನನಗೆ ಈ ನನ್ನ ಮಗನೇ ಬೈದವನು, ಏನು ಮಾಡಕ್ಕೆ ವಿಡಿಯೋ ಮಾಡ್ಕೊತೀವಿ, ಶೋಕಿಗೆ ಬಂದಲ್ಲ, ನಿನ್ನ ಯಾರು ನೋಡ್ತಾರೆ ಅಂತ. ನನಗೆ ಅದು ಏನೂ ಇಲ್ಲ, ತಡಿಯಾಂಡಮೋಳಿಗೆ ಹೋದ್ಮೇಲೆ ಆ ವಿಡಿಯೋ ತುಂಬ ಇಷ್ಟ ಆಗ್ಬಿಡ್ತು. ಯಾಕೆ ಅಂತ ಗೊತ್ತಿಲ್ಲ, ಪದೇ ಪದೇ ಒಂದು ಹತ್ತು ಸಲ ಹಾಕೊಂಡು ನೋಡೋದಾಗೋಯ್ತು ಆ ವಿಡಿಯೋ. ಆಮೇಲೆ ಎಲ್ಲ ನಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ ಅನ್ನಿಸ್ತು. ಅದಕ್ಕೆ ಮುಂಚೆ ಒಂದು ಆರ್ಟಿಕಲ್ ಓದಿದ್ದೆ, ಮನುಷ್ಯಂಗೆ ಮುಪ್ಪು ಅನ್ನೋದು ಬಂದಾಗ, ಅಂದರೆ ವಯಸ್ಸಾದಾಗ ಸಾಯೋ ಟೈಮಲ್ಲಿ ಅವ್ನು ಏನೇನು ಮಾಡಿದಾನೆ ಅದನ್ನೆಲ್ಲ ನೆನ್ಸ್ಕೊಳಕ್ಕೆ ಟ್ರೈ ಮಾಡ್ತಾನಂತೆ. ಆಗ ಅವ್ನ ಮುಖದಲ್ಲಿ ಒಂದು ಸ್ಮೈಲ್ ಬರಬೇಕು ಕೊನೆಗಾಲದಲ್ಲಿ ಅಂತ. ನಮಗೆ ಅಷ್ಟು ನೆನಪಿನ ಶಕ್ತಿ ಇರುತ್ತೋ ಇಲ್ವೋ ಆಗ ಗೊತ್ತಿಲ್ಲ. ಈಗ ವೀಡಿಯೋ ಮಾಡಿ ಹಾಕೊಂಡ್ರೆ ಅವನ್ನೆಲ್ಲ ನೋಡ್ಬೋದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ನಮಗೆ ಏನೂ ಗೊತ್ತಿಲ್ಲ ಯೂಟ್ಯೂಬ್ ಬಗ್ಗೆ, ಸುಮ್ಮನೆ ಹಾಕೊಳ್ಳೋದು ನಮ್ಮ ನೆನಪಿಗೋಸ್ಕರ. ಈಗ ನಾನು ಮಂತ್ರಾಲಯಕ್ಕೆ ಫಸ್ಟ್ ಟೈಮ್ ಹೋಗಿದ್ದು, ಎಕ್ಸ್ಪೀರಿಯನ್ಸ್ ಎವರ್ ಗ್ರೀನ್, ಅದು ಯಾರು ನನ್ನಿಂದ ಕಿತ್ಕೊಳ್ಳೋಕ್ಕಾಗಲ್ಲ. ಇನ್ನೊಂದು ಐವತ್ತು ಸಲ ಬೇಕಾದ್ರೆ ನಾನೇ ನೋಡ್ಬೋದು ಕೂತ್ಕೊಂಡು. ಹಾಗೆ ತಿರುಪ್ತಿಗೆ ಹೋದ್ರೂ ಅಷ್ಟು ಚೆನ್ನಾಗಿರುತ್ತೆ. ಮನೆದೇವರು ತುಂಬ ಸಲ ವರ್ಷ ವರ್ಷವೂ ಹೋಗ್ತಿರ್ತೀವಿ, ವರ್ಷಕ್ಕೊಂದು ಮೂರು ಸಲನೇ ಹೋಗ್ತಾ ಇರ್ತೀವಿ. ಅದ್ರದ್ದು ಅನುಭವನೇ ಬೇರೆ. ಇವತ್ತು ಅದನ್ನು ವೀಡಿಯೋ ಮಾಡಿ ಹಾಕ್ತಾ ಇರೋದು ನಮಗೆ ಇನ್ನೊಂದು ದಿನ ಮನೆದೇವ್ರಿಗೆ ಹೋಗೋದು ಲೇಟ್ ಆದ್ರೂ ಅದೊಂದು ಅನುಭವ ಮನಸ್ಸಲ್ಲಿ ಉಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದೀನಿ ಅಷ್ಟೇ.
ಒಳ್ಳೆ ಆಗ್ಸಬ್ಲೇರ್ ತರ ಕುಯ್ತಾ ಇದೆಯಲ್ಲ ನಿಮ್ಮ ಮೈಯನ್.
ರವಿಕುಮಾರ್ ಅವರು ನಮ್ಗಿರೋರೇ ನಾಲ್ಕರಿಂದ ಐದು ಜನ ಫ್ರೆಂಡ್ಸು. ಅದರಲ್ಲಿ ಇವನು ನಮ್ಮ ದರ್ಶು ತುಂಬ ಸ್ಪೆಷಲ್. ಏನಕ್ಕೆ ಅಂದರೆ ಒಂದನೇ ಕ್ಲಾಸಿಂದ ಜೊತೆಲಿದ್ದೀವಿ.
ನಮ್ಮ ರವಿ ಎಷ್ಟು ಖುಷಿಯಾಗವನೆ ನೋಡಿ.
ಹಾಂ, ಎಲ್ರಿಗೂ ನಮಸ್ತೆ. ಇವತ್ತೇನಪ್ಪ ಅಂದರೆ ನಾನು ನನ್ನ ಚಡ್ಡಿ ದೋಸ್ತು ಬೇಗ ಅಂತ ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತಿದ್ದು, ಆದರೆ ಇವತ್ತು ಆ ಟೈಮ್ ಕೂಡ ಬಂತು. ಹಿಂದ್ಗಡೆ ಕೂತಿರೋರು ಅವ್ರ ಮಾವ. ಸುತ್ತಮುತ್ತ ಜಾಸ್ತಿ ಕಡೆ ಕಬ್ಬನ್ನೇ ಬೆಳೆಯೋದು. ಇದು ಯಾವ ಸೈಡ್ ಅಂತ ನೋಡೋಣ, ಕಂಡಿಡೀರಿ. Okay friends, ಇವತ್ತೇನಪ್ಪ ಅಂದ್ರೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ನನ್ನ ಚಡ್ಡಿ ದೋಸ್ತು ಸುಮಾರು ದಿನಗಳಿಂದ ಎಲ್ಲರೂ ಲಾಂಗ್ ಡ್ರೈವ್ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಾ ಇದ್ದು, ಆದ್ರೆ ಎಲ್ಲೂ ಹೋಗಕ್ಕಾಗ್ತಿರ್ಲಿಲ್ಲ. ಆದ್ರೆ ಅವ್ನ ಕೆಲಸದಲ್ಲಿ ಅವ್ನು ಬಿಜಿ ಆಗ್ತಿದ್ದ, ನಮ್ಮ ಕೆಲಸದಲ್ಲಿ ನಾನು ಬಿಜಿ ಆಗ್ತಿದ್ದೆ. ಇವತ್ತೇನಪ್ಪ ಅಂದ್ರೆ ಅವನವನು ಸೇರಿ ಮೇಲ್ಕೋಟೆಗೆ ಹೋಗ್ತಾ ಇದೀವಿ. ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ಮೇಘ ಅಲ್ಲಿ ಹೋಗ್ತಾ ಇದ್ದಾನೆ.
ಮತ್ತು ಶ್ರಾವಣ ಶನಿವಾರ ಶುಭ ದಿನ. ಬನ್ನಿ, ಒಳ್ಳೆಯ ಯಾತ್ರೆ ಮುಗಿಸ್ಕೊಬರೋಣ.
Countdown starts.
ಈಗ ಕೆ ಆರ್ ಪೇಟೆಲಿದ್ದೀವಿ. ಅಲ್ಲಿ ನೋಡಿ ಬಾಸ್.
ಭುವನ ಗಾತ್ರ ಜ್ವಲನ ನೇತ್ರ ಗಹನ ಪಾತ್ರ ಘನವನ ಧೀರ ದಹನ ಗೋಲ ಧಮನ ಕಾಲ ಧರಣಿ ಲೀಲ ಜಯ ಜಯ ಶೂರ.
ಬಂದು ಫೈನಲಿ ಮೇಲ್ಕೋಟೆ. ಇಲ್ಲಿ ಕಲ್ಯಾಣಿಗೆ ಹೋಗಿ ಸ್ನಾನ ಮಾಡಬೇಕು. ನೋಡಿ ಬೆಟ್ಟ ಕಾಣ್ತಾ ಇದೆ, ಕುಣಸಂಗ್ರಿ ಬೆಟ್ಟ, ಯೋಗ ನರಸಿಂಹಸ್ವಾಮಿ ಸನ್ನಿಧಿ. ಆಮೇಲೆ ಹೋಗೋಣ ಬನ್ನಿ, ಬೇಡ ಹೋಗೋಣ. ಇದು ನೋಡೋಕೆ ಒಳ್ಳೆ ಟೆರರಿಸ್ಟ್ ಹಂಗೈತೆ
ಸಾರ್, ನೀವ್ ಅಂದ್ಕೊಂಡಷ್ಟು ದೊಡ್ಡ ಮನುಷ್ಯ ಅಲ್ಲ ಸರ್ ನಾನು.
ಅಷ್ಟೇ. ಪಾಪ ತುಂಬ ಒಳ್ಳೆ ಮನುಷ್ಯ. ನನ್ನ ಜೊತೆ ಬಂದೀನಿ ನಂಗೆ ಯಾವುದೋ ಹುಡುಗಿ ಜೊತೆ ಬಂದೀನಿ ನಂಗೆ ಖುಷಿ ಆಗ್ಬಿಟ್ಟು ನನ್ನ ಜೊತೆ ಬಂದಿರೋದು.
ಆ ಒಯ್ಯಿನ ಮೈ ಕಗ್ಗಲ್ಲಿದ್ದಂಗೆ, ಮನಸ್ ಮಾತ್ರ ಬೆಣ್ಣೆಂಗ್ ಕರ್ಗೋಯ್ತದೆ.
ಕಲ್ಯಾಣಿಲಿ ಎಷ್ಟು ಜನ ಅವ್ರೆ ಅಂದರೆ ಶ್ರಾವಣ ಸ್ಪೆಷಲ್. ಎಲ್ಲ ಒಂಥರ ನಮಗೆ ಪ್ಯೂರ್ ಚೈಲ್ಡ್ಹುಡ್ ವೈಬ್ ಕೊಡ್ತದೆ. ನಮ್ಮ ಮಾವ ಕಲ್ಯಾಣಿ ಪೂಜೆ ಮಾಡ್ತಾ ಇದ್ದಾರೆ. ಇವೆಲ್ಲ ನಮ್ಗೆ ಬುದ್ಧಿ ಬರೋಕ್ಕೆ ಮುಂಚೆಯಿಂದ ಮಾಡ್ತಿದ್ದ ಕಾರ್ಯಗಳು. ಆವಾಗ ಇವ್ರ ಹೆಗ್ಲುಗಳ ಮೇಲೆ ನಮ್ಮನ್ನ ಕುಣ್ಸ್ಕೊಂಡು ಬಂದು ಈ ಕಾರ್ಯನೆಲ್ಲ ಮಾಡೋರು. ಈಗ ನಾವು ದುಡ್ದಿರೋ ದುಡ್ಡಲ್ಲಿ ಇವ್ರನ್ನ ಕರ್ಕೊಂಡು ಬಂದು ಇವೆಲ್ಲ ಮಾಡಿಸೋದ್ರಲ್ಲಿ ಸಿಗೋ ಆನಂದ ಲ್ಯಾಂಬೋರ್ಗಿನಿ ತೊಗೊಂಡು ಲಾಂಗ್ ಡ್ರೈವ್ ಹೋದ್ರು ಅವೆಲ್ಲ ಸಿಗಲ್ಲ.
ನೋ ಮೋಸ, ನೋ ಮೋಸ. ಮೋಷನ್ ಅಲ್ಲ, ಎಮೋಷನ್.
ಕೊನೆಗೂ ಕಲ್ಯಾಣಿಯಲ್ಲಿ ಸ್ನಾನ ಆಗಿ ನಾರಾಯಣರ ಪಾದತಳದಲ್ಲಿ ನಿಂತಿದ್ದೀವಿ. ಚಿಕ್ಕ ವಯಸ್ಸಿಂದನೂ ಇಲ್ಲೇ ನಮ್ಮ ದೇವರು ಅಂದ್ರೆ ಇನ್ನೇನಿಲ್ಲ, ಈ ಜಾಗ ಅಷ್ಟೇ ನಾರಾಯಣ. ಇಲ್ಲಿ ಮೇಲ್ಕೋಟೆಲೇ ಎಷ್ಟೋ ಹರ್ಸೇವೆಗಳು ಮಾಡಿದ್ದೀವಿ. ನಮ್ಮ ಹರ್ಸೇವೆದೊಂದು ಕ್ಲಿಪ್ ಹಾಕ್ತೀನಿ ನೋಡ್ಕೊಳ್ಳಿ. ಇವೆಲ್ಲ ನಮಗೆ ಚಿಕ್ಕ ವಯಸ್ಸಿಂದನೂ ಇಷ್ಟು ಒಡನಾಟ ಬಂದಿರೋದ್ರಿಂದ ದೇವ್ರ ಜೊತೆ ಅಷ್ಟು ಬಾಂಧವ್ಯ ಜಾಸ್ತಿ ಬೆಳೆದ್ಬಿಡ್ತು ನಮಗೆ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ.
ಏನು ಯಾವುದೋ ಹುಡುಗಿ ಕರ್ಕೊಂಡು ಪಿಕ್ನಿಕ್ ಬಂದಂಗೆ ಆಡ್ತಾವನೆ ನನ್ನ ಜೊತೆ ದೇವಸ್ಥಾನಕ್ಕೆ ಬಂದಿರೋದಕ್ಕೆ. ಇನ್ನೇನು ನಾರಾಯಣರ ಸನ್ನಿಧಿ ಹತ್ರ ಬಂದು ಇಲ್ಲಿಗೆ ವರ್ಷಕ್ಕೆ ಒಂದು ಮೂರ್ನಾಲ್ಕು ಸಲ ಬಂದೇ ಅಭ್ಯಾಸ. ಲಾಸ್ಟ್ ಟೈಮಲ್ಲಿ ಬಂದಿದ್ದು ಈ ವರ್ಷದ ವೈರ್ಮುಡಿಗೆ. ನಾನು ನಮ್ಮ ಮಾವ ಮತ್ತು ನಮ್ಮ ಮಾವನ ಫ್ರೆಂಡ್ ಬಂದಿದ್ದು. ಇದೇ ಜಾಗದಲ್ಲಿ ನಮ್ಗೆ ಅತ್ಯಂತ ಸಮೀಪದಲ್ಲಿ ನಾರಾಯಣರ ದರ್ಶನ ಆಗಿದ್ದು ಅದ್ಭುತವಾಗಿತ್ತು ಅದು ಮಾತ್ರ.
ಪ್ರೇಮದಿ ಕರೆದರೆ ಬಾಯೆಂದು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಓಗೊಡುವ, ಹಸು ಕಂದನ ಹಾಗೆ ಬಳಿ ಬರುವ. ನಿಜ ಭಕ್ತಿಗೆ ಅವನು ಸೋಲುವುದು, ತನ್ನ ಭಕ್ತರನ್ನೇ ಕಾಪಾಡುವುದು.
ಚೆಲುವ ನಾರಾಯಣರು ಸತ್ಯಯುಗದಲ್ಲಿ ಅಲ್ಲಿ ಅವತರಿಸಿ ನಿಲ್ತಾರೆ. ರಾಮ, ಕೃಷ್ಣ, ನರಸಿಂಹ ಇವರೆಲ್ಲರಿಗಿಂತ ಮೊದಲೇ ಇಲ್ಲಿ ಶ್ರೀ ನಾರಾಯಣರು ನೆಲೆಯಾಗಿರ್ತಾರೆ. ಈ ಸ್ವಾಮಿಗೆ ಶ್ರೀರಾಮರು ಪೂಜೆ ಮಾಡಿದ್ರಿಂದ ಇದಕ್ಕೆ ರಾಮಪ್ರಿಯ ಅಂತ ಕೂಡ ಹೆಸರಿದೆ ಚೆಲುವ ನಾರಾಯಣನಿಗೆ. ಬನ್ನಿ ದೇವಸ್ಥಾನದೊಳಗಡೆ ಹೋಗಿ ದರ್ಶನ ಮಾಡೋಣ, ಆಮೇಲೆ ಮಿಕ್ಕಿದ ವಿಷಯ ತಿಳ್ಕೊಳ್ಳೋಣ. ಈಗೇನು ವಿಷಯ ತುಂಬ ಕಡೆ ಇಂಟರ್ನೆಟಲ್ಲೆಲ್ಲ ಸಿಗ್ಬೋದು, ಬಟ್ ಏನೇ ಆದರೂ ನಮ್ಗೆ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾತ ಹೇಳಂಗೆ ಹೇಳ್ತಿದ್ದಂಗೆ ಕತೆನ ಯಾವ ಪ್ರೊಫೆಸರ್ಗಳು ಕೂಡ ಹೇಳೋಕ್ಕಾಗಲ್ಲ. ಎಲ್ಲೆಲ್ಲೋ ಆ ಗೋವಿಂದ ಗೋವಿಂದ ಅಂತ ಕೇಳೋ ವೈಬೇ ಬೇರೆ, ತಿರುಮಲದಲ್ಲಿದ್ದೀವಿ ಅಂತಲೇ ಅನಿಸ್ತೈತೆ. ಗೋವಿಂದ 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 ಗೋವಿಂದ. ಈಗಷ್ಟೇ ಸ್ವಾಮಿಯ ದರ್ಶನ ಆಗಿ ಹೊರಗಡೆ ಬಂದು ವರ್ಷಕ್ಕೆ ಎಷ್ಟು ಸಲ ನೋಡಿದ್ರು ಪ್ರತಿ ಸಲ ಅದೇ ಭಾವನೆ. ಸ್ವಾಮಿ ದರ್ಶನ ತುಂಬ ಅದ್ಭುತವಾಗಾಯ್ತು. ಅನುಗ್ರಹ ಹೀಗೆ ಇರಲಿ ಅವ್ರದ್ದು ನಮ್ಮ ಮೇಲೆ.
ಶ್ರೀ ಚಲುವನಾರಾಯಣ ಸ್ವಾಮಿಯು ರಾಮ ಹಾಗೂ ಕೃಷ್ಣರ ವಂಶ ಇಕ್ಷ್ವಾಕು ವಂಶದ ಮನೆ ದೇವರಾಗಿರ್ತಾರೆ. ಹಾಗೆ ವಿಷ್ಣುವಿನ ಎರಡು ಅವತಾರಗಳು ರಾಮ ಹಾಗೂ ಕೃಷ್ಣರಿಂದ ಈ ಸ್ವಾಮಿ ಪೂಜಿಸಲ್ಪಟ್ಟಿದ್ದಾರೆ.
ಶ್ರೀ ಕೃಷ್ಣ ಪರಮಾತ್ಮ ಸ್ವಾಮಿಗೆ ವೈರಮುಡಿ ಕಿರೀಟವನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ.
ಆ ಸ್ವಾಮಿ ಇಂದು ಕಲಿಯುಗದಲ್ಲಿ ನಮಗೂ ಸಹ ದರ್ಶನ ಕೊಡ್ತಾ ಇದ್ದಾರೆ ಅಂದರೆ ನಮ್ಮ ಸೌಭಾಗ್ಯ. ಅವ್ರ ದರ್ಶನ ಕೊಡೋಕ್ಕೆ ಮುಖ್ಯವಾಗಿ ಕಾರಣ ರಾಮಾನುಜಾಚಾರ್ಯರು. ಅವ್ರನ್ನ ತಮಿಳುನಾಡಿನಲ್ಲಿ ಅಲ್ಲಿನ ರಾಜ ಶಿವನ ಭಕ್ತರಾಗಿರೋದ್ರಿಂದ ವಿಷ್ಣುವಿನ ಭಕ್ತರಾದ ರಾಮಾನುಜಾಚಾರ್ಯರನ್ನ ಅಕ್ರಮದಿಂದ ಇಲ್ಲಿ ಕಳಿಸ್ಬಿಡ್ತಾರೆ. ಇಲ್ಲಿ ಅವ್ರಿಗೆ ಜೈನ ದೊರೆ ವಿಷ್ಣುವರ್ಧನ ಸ್ಥಾನನ ಕೊಡ್ತಾರೆ. ಆಗ ಅವರನ್ನು ವೈಷ್ಣವ ಧರ್ಮಕ್ಕೆ ಪರಿವರ್ತಿಸಿ ಅಲ್ಲಿಂದ ರಾಮಾನುಜಾಚಾರ್ಯರು ಈ ಜಾಗದಲ್ಲಿ ಒಂದು ಕಡೆ ಇದ್ದಾಗ ಸ್ವಾಮಿಯವರ ಕನಸಿನಲ್ಲಿ ಬಂದು, ನಾನು ಇಲ್ಲಿ ಹುತ್ತದಿಂದ ಆವರಿಸಿದ್ದೀನಿ, ಹುತ್ತವನ್ನು ತೆರವುಗೊಳಿಸಿ ಭಕ್ತಾದಿಗಳಿಗೆ ದರ್ಶನ ಮಾಡಿಸು ಅಂತ ಹೇಳಿದಾಗ ರಾಮಾನುಜಾಚಾರ್ಯರು ಆ ಕಾರ್ಯವನ್ನು ಕೈಗೊಂಡು ಶ್ರೀ ಸ್ವಾಮಿಯ ದರ್ಶನ ಎಲ್ಲರಿಗೂ ಸಿಗುವಂತೆ ಮಾಡ್ತಾರೆ. ಹಾಗೂ ಇಲ್ಲಿನ ಉತ್ಸವ ಮೂರ್ತಿನ ದೆಹಲಿಯ ಸುಲ್ತಾನ ತಗೊಂಡೋಗಿರ್ತಾರೆ. ಅವ್ರ ಹತ್ರ ಉತ್ಸವ ಮೂರ್ತಿನ ಇಸ್ಕೊಂಬರಕ್ಕೆ ಹೋದಾಗ ಅವ್ರು ಕೊಡಲ್ಲ ಅಂದಾಗ ಪ್ರೀತಿಯಿಂದ ರಾಮಾಚಾರ್ಯರು ಕರೆದಾಗ ಅವರ ಮಗಳ ಆಟಿಕೆ ಗೊಂಬೆಯಾಗಿ ಇರ್ತಾನೆ ನಾರಾಯಣ ಅಲ್ಲಿ. ಅಲ್ಲಿಂದ ಹಾರಿ ಬಂದು ರಾಮಾನುಜಾಚಾರ್ಯರ ತೊಡೆ ಮೇಲೆ ಕುಂತ್ಕೊಂತಾರೆ. ಹಾಗೆ ಆ ಬಾಲಕಿಗೆ ನಾರಾಯಣನ ಬಿಟ್ಟಿರೋಕ್ಕಾಗದೇ ಇರೋ ಕಾರಣ ಅವರು ಸಹ ಇಲ್ಲಿ ಕರ್ಕೊಂಬರ್ತಾರೆ. ಅವರು ಇಲ್ಲಿ ಈಗಲೂ ಸಹ ಲಕ್ಷ್ಮಿಯಾಗಿ ಸ್ವಾಮಿಯ ಪಾದದ ಅಡಿಯಲ್ಲಿ ವಾಸಿಸ್ತಾ ಇದ್ದಾರೆ. ನಮ್ಮ ಹಿಂದೂ ಧರ್ಮ ತುಂಬ ಕ್ರಿಟಿಸಿಸಮ್ನ ಎದುರಿಸ್ತಾ ಇದೆ. ಕಾರಣ ಏನಕ್ಕೆ ಅಂತ ಗೊತ್ತಿಲ್ಲ, ನನಗಂತೂ ಒಂದು ಕಾರಣ ಸರಿಯಾಗಿ ಗೊತ್ತಿಲ್ಲ ಏನಕ್ಕೋಸ್ಕರ ಜನ ಅಷ್ಟು ವಿರೋಧಿಸ್ತಾರೆ ಅಂತ. ಜಾತಿ ಪದ್ಧತಿ ಇದೆ ಅಂತ ಹೇಳ್ತಾರೆ ಹಿಂದೂ ಧರ್ಮದಲ್ಲಿ, ಅದು ಯಾವ ಅರ್ಥದಲ್ಲಿ ಅಂತ ಗೊತ್ತಿಲ್ಲ. ಇಕ್ಷ್ವಾಕು ವಂಶದ ರಾಜಕುಮಾರನಾದ ರಾಮ ಕಾಡಿನಲ್ಲಿ ಒಬ್ಬ ವನವಾಸಿಯ ಎಂಜಲನ್ನು ತಿಂತಾರೆ, ಅಲ್ಲಿ ಯಾವ ಜಾತಿ ಬಂದಿತ್ತೋ ಗೊತ್ತಿಲ್ಲ. ಹಾಗೆ ದ್ವಾಪರೆಯ ಮಹಾನ್ ರಾಜ ಶ್ರೀ ಕೃಷ್ಣ ಪರಮಾತ್ಮ ಅಲ್ಲಿ ಅವರ ಆತ್ಮ ಸ್ನೇಹಿತನಾಗಿ ಆಯ್ಕೆ ಮಾಡಿಕೊಂಡದ್ದು ರಾಜನಿಗಿಂತ ಕೆಳವರ್ಗದ ಕುಚೇಲನ ಜೊತೆ. ನಾನು ನಂಬುದು ಎಲ್ಲರೂ ಸಹ ಅವನ ಮಕ್ಕಳೇ. ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಆ ಪ್ರೀತಿ ನಿಮಗೆ ಅರಿವಾಗಬೇಕು ಅಂದರೆ ನೀವು ಅವರಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಿಂದ ತುಂಬಿದರೆ ಆ ಪ್ರೀತಿ ಅನುಭವ ನಿಮ್ಗಾಗತ್ತೆ.
ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕುತರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ. ಕಮಲ ನಯನ ಕಮಲವದನ ಕಮಲಾನಯನ ಕಮಲವದನ.
ಅಕ್ಕ ತಂಗಿಯರ ಕೊಳ. ಈ ಕೊಳಗಳು ಕೂಡ ಅಷ್ಟು ಶ್ರೇಷ್ಠವಾಗಿದೆ ಅಂದರೆ ಇದು ಸಹ ನಮಗೆ ಧರ್ಮದ ಪಾಠನ ಮಾಡುತ್ತೆ. ತಮಿಳುನಾಡಿನ ರಾಜ ತನ್ನ ಇಬ್ಬರು ಪತ್ನಿಯರ ಹೆಸರಲ್ಲಿ ಕೊಳವನ್ನು ಸ್ಥಾಪಿಸ್ತೀನಿ ಮೇಲ್ಕೋಟೆಯಲ್ಲಿ ಅಂತ ಇಬ್ಬರಿಗೂ ಪರ್ಮಿಷನ್ ಕೊಟ್ಟಾಗ ಇಬ್ಬರು ರಾಣಿಯರು ಬಂದು ಇಲ್ಲಿ ನಮಸ್ಕರಿಸ್ಬೇಕಾಗತ್ತೆ. ಅದರಲ್ಲಿ ಅವನ ಹಿರಿಯ ಪತ್ನಿ, ನನ್ನಿಂದಲೇ ದೇವ್ರಿಗೆ ಅಭಿಷೇಕಕ್ಕೆ ನೀರಾಗ್ತಾ ಇರೋದು, ನಾನೇ ಇದಕ್ಕೆಲ್ಲ ಕಾರಣ ಅನ್ನೋ ಅಹಂಕಾರದಿಂದ ಕೊಳವನ್ನು ಸ್ಥಾ ಸ್ಥಾಪಿಸ್ತಾಳೆ. ಹಾಗೂ ತಂಗಿ ಜನ್ಮ ಸಾರ್ಥಕವಾಯಿತು, ಸ್ವಾಮಿ ಸೇವೆಗೆ ಮಿಗಿಲಾಗಿ ನನ್ನ ಜನ್ಮ ಅಂತ ಹೇಳ್ತಾರೆ. ಅದರಿಂದ ತಂಗಿಯ ಕೊಳದ ನೀರು ತುಂಬ ಶುದ್ಧವಾಗಿ ಬರುತ್ತೆ, ಅಕ್ಕನ ಕೊಳದ ನೀರು ಗಲೀಜಾಗಿರುತ್ತೆ. ಆಗ ಅಕ್ಕನಿಗೆ ತನ್ನ ತಪ್ಪಿನ ಅರಿವಾಗಿ ಸ್ವಾಮಿಗೆ ಶರಣಾಗ್ತಾರೆ. ಆಗ ಸ್ವಾಮಿಯು ಅಕ್ಕನ ಕೊಳದ ನೀರನ್ನು ಅವರ ವಸ್ತ್ರಗಳ ತೊಳೆಯೋದಕ್ಕೆ ವರವಾಗಿ ಕೊಡ್ತಾರೆ. ಹಾಗೂ ತಂಗಿ ಕೊಳದ ನೀರು ಅವರ ಅಭಿಷೇಕಕ್ಕೆ ನೆರವಾಗುತ್ತೆ. ಸ್ಟೇಷನ್ ನೋಡ್ರಿ, ಏನೋ ನೆನಪಾಯ್ತದಲ್ಲ.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಈ ಒಂದು ಗೋಪುರನ ರಾತ್ರೋರಾತ್ರಿ ಕಟ್ತೀನಿ ಅಂತ ಒಬ್ಬ ಚೋಳರ ಶಿಲ್ಪಿ ಶಪಥ ಮಾಡ್ತಾರೆ. ಅದಕ್ಕೆ ಇನ್ನೊಂದು ಅಪೋಸಿಟ್ ಟೀಮ್ ಆಗಲ್ಲ ಅಂತ ಸವಾಲಾಗ್ತಾರೆ. ಆ ಟೈಮಲ್ಲಿ ಒಂದು ರಾತ್ರಿಲಿ ಆಲ್ಮೋಸ್ಟ್ ಗೋಪುರ ಫಿನಿಶ್ ಆಗೋಷ್ಟು ಮಟ್ಟಕ್ಕೆ ಬಂದಿರುತ್ತೆ. ಆಗ ಸವಾಲನ್ನು ಗೆದ್ದು ಬಿಡ್ತಾರೆ ಅಂತ ಅವರ ಎದುರಾಳಿಯವರು ಒಂದು ಕೋಳಿನ ಬಿಟ್ಟು ಕೂಗಿಸ್ಬಿಡ್ತಾರೆ, ಬೆಳಕಾಯ್ತು, ನಾನು ಸೋತೆ, ಇನ್ನು ರಾಜ್ಯಸಭೆಯಲ್ಲಿ ಮುಖ ತೋರ್ಸೋಕ್ಕಾಗಲ್ಲ ಅಂತ ಅವರು ಅಲ್ಲಿಂದ ಓಡೋಗ್ತಾರೆ. ಅದಕ್ಕೆ ಈ ಗೋಪುರ ಇನ್ನೂ ಅಪೂರ್ಣವಾಗಿದೆ. ಅರ್ಧ ನಾನು ನಮ್ಮ ರವಿ ಕುಂಚಂಗ ಬೆಟ್ಟ ಹತ್ತಾ ಇದ್ದೀವಿ ಶ್ರೀ ಯೋಗ ನರಸಿಂಹಸ್ವಾಮಿ ದರ್ಶನಕ್ಕಾಗಿ.
ಇದ್ರ ಬಗ್ಗೆ ಒಂದು ಪುಟ್ಟ ಕತೆ ಇದೆ, ಮೇಲೆ ಅವಕಾಶ ಸಿಕ್ಕರೆ ಹೇಳೋಣ. ನಮಗೆ ಗೊತ್ತಿರೋಷ್ಟು, ನಮ್ಮ ತಾತ ಹೇಳ್ಕೊಟ್ಟಿರೋ ಅಷ್ಟು. ಈ ಬಂಡೆ ಕೆರೆ ಒಂದು ಗುಹೆಯಲ್ಲಿ ಹನ್ನೆರಡು ವರ್ಷಗಳ ಕಾಲ ಭಕ್ತ ಪ್ರಹ್ಲಾದರು ತಪಸ್ ಮಾಡ್ತಾ ಇರ್ತಾರೆ. ತನ್ನ ತಂದೆ ತಾಯಿ ಸಾವಿಗೆ ಅರಿತು ಅರಿಯದೆ ತಾನೇ ಕಾರಣ ತುಂಬಾ ನೊಂದ್ಕೊಂಡು ಅವರು ಯೋಗ ಮುದ್ರೆಯಲ್ಲಿ ಇರ್ತಕ್ಕಂಥ ನರಸಿಂಹಸ್ವಾಮಿನ ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ಶ್ರೀ ಭಕ್ತ ಪ್ರಹ್ಲಾದದಿಂದ ಸ್ಥಾಪಿತರಾದ ನರಸಿಂಹ ಮೂರ್ತಿನ ನಾವು ಇವತ್ತು ನೋಡಿ ಬಂದಿದ್ದೀವಿ. ಇದು ಯೋಗ ನರಸಿಂಹಸ್ವಾಮಿಯ ಇತಿಹಾಸ.
ನಿನ್ನ ಎದುರಿಸಿ ನಿಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ.
ನಿನ್ನ ಎದುರಿಸಿ ನಿಲುವರು ಉಂಟೆ, ನಿನ್ನ ಮಹಿಮೆಯ ಅರಿತವರುಂಟೆ.
ನಿನ್ನ ರೋಷವ ಭೀಕರ ರೂಪವ,
ನಿನ್ನ ರೋಷವ ಭೀಕರ ರೂಪವ
ನೋಡುವ ಸಾಹಸ ನನ್ನಲ್ಲಿ ಉಂಟೆ,
ನೋಡುವ ಸಾಹಸ ನನ್ನಲ್ಲಿ ಉಂಟೆ. ನಮೋ ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ನಮೋ ನಮೋ ನರಸಿಂಹ.
ಇಷ್ಟೊತ್ತು ಹೇಳಿದ ಕಥೆನೆಲ್ಲ ತುಂಬ ಜನ ಒಪ್ಪಲ್ಲ. ನಮ್ಮ ಬುದ್ಧಿನೇ ಅಷ್ಟು, ನಮ್ಮ ಮನೆಯವ್ರು ಹೇಳಿದ್ಕಿಂತ ಪಕ್ಕದ ಮನೆಯವ್ರು ಹೇಳಿದ್ದೇ ಜಾಸ್ತಿ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇದನ್ನೆಲ್ಲ ನೋಡಿರೋ ನಮ್ಮ ಪುರಾತನ ಬರ್ತಿರೋ ಈ ಕಥೆಗಳನ್ನು ನಾವು ನಂಬಲ್ಲ. ಬಟ್ ಆದರೆ ಎಲ್ಲೋ ಪಾಶ್ಚಿಮಾತ್ಯದಿಂದ ಬಂದು ನಮ್ಮ ಇತಿಹಾಸನ ತಿರುಚಿ ಹೇಳಿದವ್ರ ಮಾತನ್ನು ತುಂಬ ಸುಲಭವಾಗಿ ನಂಬಿಡ್ತೀವಿ. ಎಲ್ಲೋ ಒಂದು ಬ್ರಿಟಿಷ್ ಇತಿಹಾಸಕಾರ ಒಂದು ಮಾತು ಹೇಳ್ತಾರೆ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಗ್ರಹ ರೂಪಿಯಾಗಿ ಪೂಜಿಸಲ್ಪಟ್ಟ ದೇವರು ಬುದ್ಧ ಅಂತ. ಹಾಗಿದ್ರೆ ಇದೆಲ್ಲ ಏನು? ಇಲ್ಲಿರ್ತಕ್ಕಂಥ ಶ್ರೀಮಾನ್ ವಿಷ್ಣು ಚಲುವನಾರಾಯಣ ವಿಷ್ಣುವಿನ ಏಳನೇ ಅವತಾರವಾದ ರಾಮ, ಎಂಟನೇ ಅವತಾರವಾದ ಕೃಷ್ಣನಿಂದ ಪೂಜಿಸಲ್ಪಟ್ಟಿದ್ದಾರೆ. ಹಾಗೆ ವಿಷ್ಣುವಿನ ಒಂಬತ್ತನೇ ಅವತಾರ ಬುದ್ಧ. ಆ ಬುದ್ಧನೇ ಮೊದಲ ವಿಗ್ರಹ ರೂಪಿಯಾಗಿ ಪೂಜಿಸಲ್ಪಟ್ಟಿದೆ. ಈ ವಿಗ್ರಹಗಳೆಲ್ಲ ಯಾವಾಗ ಬಂತು? ಪ್ರತಿಯೊಂದು ವಿಗ್ರಹದ ಆಯುಸ್ಸನ್ನು ಪತ್ತೆ ಹಚ್ಬೋದು, ಎಷ್ಟು ವರ್ಷದ ಹಿಂದಿನದು ಇದಾಗಿದೆ. ಈ ದೇವಸ್ಥಾನನೇ ಸಾವಿರ ವರ್ಷ ಹಳೆದಾಗಿದೆ. At the end of the day ನಮ್ಮ ಲೈಫ್ ಮೋಟೋ ಏನು ಅಂದರೆ ನಾವು ಖುಷಿಯಾಗಿರ್ಬೇಕಷ್ಟೇ. ಖುಷಿಯಾಗಿರಿ, ನಮ್ಮ ಖುಷಿಗೆ ನಾವು ಹರಿಯ ದರ್ಶನ ಮಾಡಾಯ್ತು. ಸೊ ಎಲ್ರಿಗೂ ನಾರಾಯಣ ಅನುಗ್ರಹಿಸಲಿ. ಹರಿ ಓಂ.
ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ ನೀನೇ.